ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್, ನಮ್ಮ ಜಸ್ಟಿನು ನಮ್ಮ RCBಯ ಪ್ರಾಕ್ಟೀಸ್ ಸೆಷನ್ಗಳು ಯಾವ್ಯಾವ ರೀತಿ ಆಗ್ತಾ ಇದೆ, ಅದೇ ರೀತಿ ನಮ್ಮ RCBಯ ಬ್ಯಾಟರ್ಸ್ಗಳು ಬೌಲರ್ಸ್ಗಳು ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರೆ ಪ್ರಾಕ್ಟೀಸ್ ಸೆಷನ್ಗಳಲ್ಲಿ, ನಾಡ್ದಿಂದ ಸ್ಟಾರ್ಟ್ ಆಗ್ತಿರುವಂಥ ಮ್ಯಾಚ್ಗೆ ಯಾವ ರೀತಿ ಪ್ರಾಕ್ಟೀಸ್ಗಳಲ್ಲಿ ನಮ್ಮ RCB ಪ್ಲೇಯರ್ಸ್ಗಳು ಇನ್ಕ್ಲೂಡ್ ಆಗ್ತಿದ್ದಾರೆ ಅಂತ ಇವಾಗ ಜಸ್ಟಿನ್ ರಿಪೋರ್ಟ್ಸ್, ಅದೇ ರೀತಿಯಾಗಿ ಎಲ್ಲ ಅಪ್ಡೇಟ್ಗಳು ಬರ್ತವೆ ಪ್ರಾಕ್ಟೀಸ್ ಸೆಷನ್ ಬಗ್ಗೆ. ಅದೆಲ್ಲದನ್ನು ನಾನು ನಿಮಗೆ ಈ ವಿಡಿಯೋದ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಿಗೆ ಚಾನಲ್ ವಿಸಿಟ್ ಮಾಡ್ತೀವಿ ಹೊಸಬರಾಗಿದ್ದರೆ ಇನ್ನೂ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ನೋಡ್ತಾ ಇದ್ದೆ, ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಅದೇ ರೀತಿಯಾಗಿ ಇಷ್ಟ ಆದ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಮೊದಲೇದಾಗಿ ಸ್ಟ್ರೇಟ್ ಅವೇ ಹೋಗೋದಾದ್ರೆ, ಎಸ್, ನಮ್ಮ RCBಯ ಪ್ರಾಕ್ಟೀಸ್ ಸೆಷನ್ಗಳ ಬಗ್ಗೆ ಸಿಕ್ಕಾಪಟ್ಟೆ ರೂಮರ್ಸ್ಗಳು ಬರ್ತಾ ಇವೆ. ಅಂದರೆ ಅಷ್ಟನ್ನು ಹೊಡೆದಿದ್ದು, ಇಷ್ಟನ್ನು ಹೊಡೆದಿದ್ದು, 350 ರನ್ ಪ್ಲಸ್ ಹೊಡೆದಿದ್ದು, ಅದೆಲ್ಲ ಸಿಕ್ಕಾಪಟ್ಟೆ ರೂಮರ್ಸ್ಗಳಷ್ಟೇ ಬಿಟ್ಟರೆ ಯಾವುದೋ ಟೀಮ್ ಕೂಡ ಒಂದು 300 ರನ್ ಕ್ರಾಸ್ ಆಗಿದೆ. ಹೌದು, SRHನ ಪ್ರಾಕ್ಟೀಸ್ ಸೆಷನ್ ನೋಡ್ತಾ ಇದ್ದರೆ ಹೌದು 300 ಕ್ರಾಸ್ ಮಾಡಿದೆ. ಆದರೆ ನಮ್ಮ RCB 350ರ ಟಾರ್ಗೆಟ್ನ ಇಟ್ಕೊಂಡಿದೆ, ಅದೇ ರೀತಿ ಕ್ರಾಸ್ ಮಾಡಿದೆ. ಎಲ್ಲ ಅಪ್ಡೇಟ್ಗಳು ಬರ್ತವೆ, ಅದು ಯಾವುದೂ ಕೂಡ ಮೇನ್ ಆಗಿ ಅಲ್ಲ. ಒಂಥರ ಇವಾಗ ಆಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿರೋ ಪ್ರಕಾರ ನಮ್ಮ RCBಯ ಅಪ್ಡೇಟ್ಗಳು ಯಾವ್ಯಾವ ರೀತಿ ಯಾವ್ಯಾವ ಪ್ಲೇಯರ್ಸ್ಗಳು ಪರ್ಫಾರ್ಮ್ ಮಾಡಿದ್ದಾರೆ ಅಂತ ಹೇಳಿದೆ. ಎಸ್, 2 11 ಮಾಡಿದ್ದಾರೆ ಅಂತ ರಜತ್, ಅದೇ ರೀತಿಯಾಗಿ ಭುವನೇಶ್ವರ್ದು ಎರಡು ಟೀಮ್ಗಳನ್ನು ಮಾಡಿಕೊಂಡು ಎರಡು ಟೀಮ್ ಕೂಡ ಸಿಕ್ಕಾಪಟ್ಟೆ ಕಾಂಟ್ರವರ್ಷಿಯಲ್ ಪ್ಲೇಯಿಂಗ್ 11 ಮಾಡ್ಕೊಂಡಿದೆ. ಅದರಲ್ಲೂ ಮೇನಾಗಿ ವಿರಾಟ್ ಕೊಹ್ಲಿ ಅವರು ಪ್ಲೇಯಿಂಗ್ 11ರಲ್ಲಿ ಇಲ್ಲ, ಅಂದರೆ ವಿರಾಟ್ ಕೊಹ್ಲಿ ಪ್ರಾಕ್ಟೀಸ್ ಸೆಷನಲ್ಲಿ ಇನ್ಕ್ಲೂಡ್ ಆಗಲಿಲ್ಲ ಅಂತ ಎಲ್ಲ ಕೂಡ KKRನಲ್ಲಿ ಲ್ಯಾಂಡ್ ಆಗಿದ್ದಾರೆ. KKRನ ಈಡನ್ ಗಾರ್ಡನ್ಸಲ್ಲೆಲ್ಲ ಪ್ರಾಕ್ಟೀಸ್ ಸೆಷನ್ಗಳು ನಡೀತಾನೆ ಇದೆ ನಮ್ಮ RCBದು. ಅದರಲ್ಲಿ ಮೇನ್ ಪರ್ಫಾರ್ಮರ್ ಆಗಿ ಪ್ಲೇಯಿಂಗ್ 11ರಲ್ಲಿ ಇರುವಂಥ ಪ್ಲೇಯರ್ನ ಬಿಟ್ಟೆ ಅವರು ಚಾಯ್ಸ್ ಮಾಡಿರೋದು. ಅಂದರೆ ಪ್ಲೇಯಿಂಗ್ 11ರಲ್ಲಿ ಶುಡ್ ಇರುವಂಥ ಪ್ಲೇಯರ್ಸ್ಗಳು ಪರ್ಫಾರ್ಮ್ ಅಷ್ಟೊಂದಿಲ್ಲ, ಹೌದು ಇದೆ ಇಲ್ಲ ಅಂತಲ್ಲ, ಆದರೂ ಕೂಡ ಅಷ್ಟೊಂದು ಅವ್ರದ್ದು ಪರ್ಫಾರ್ಮೆನ್ಸ್ ಎಕ್ಸ್ಪೆಕ್ಟೇಷನ್ ಮಾಡಿರುವಷ್ಟು ರೀಚ್ ಆಗಿ ಮಾಡಲಿಲ್ಲ. ಆದರೆ ಯಾರು ಯಾರು ಪ್ಲೇಯಿಂಗ್ 11ರಲ್ಲಿ ಇರಲ್ವೋ ಅವರೇ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಾರೆ, ಅವರು ಕೂಡ ತಾವು ಪ್ಲೇಯಿಂಗ್ 11ಗೆ ಸಿದ್ಧರಾಗಿದ್ದೇವೆ ಅಂತ ತೋರಿಸ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ಯಾರಪ್ಪ ಅಂತ ಹೇಳಿದ್ರೆ, ಎಸ್, ಮೊದಲೇದಾಗಿ ದೇವದತ್ ಪಡಿಕ್ಕಲ್ ಅವರು. ಹೌದು, ದೇವದತ್ ಪಡಿಕ್ಕಲ್ ಅವರು ಸಬ್ಲೆನ್ಸ್ ಫಾರ್ಮಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ತಾವು ಕೂಡ ಪ್ಲೇಯಿಂಗ್ 11ಗೆ ಬರಲೇಬೇಕು, ತಾವು ಕೂಡ ಆಟ ಆಡಲೇಬೇಕು ಅನ್ನುವ ಹೊಸ ಹುಮ್ಮಸ್ಸು ನಿಂತಿದ್ದಾರೆ. ಅದು ಕೇವಲ 48 ಬಾಲ್ಗೆ 82 ರನ್ಸ್ಗಳಷ್ಟು ಹೊಡೆದಿದ್ದಾರೆ ದೇವದತ್ ಪಡಿಕ್ಕಲ್ ಅವರು. ಹೌದು, ಇವ್ರಿಗೆಲ್ಲೂ ಚಾನ್ಸಸ್ ಕ್ರಿಯೇಟ್ ಆಗೋದು ಹೆಚ್ಚಿನದಾಗಿ ಡೌಟು. ಯಾಕಪ್ಪ ಅಂತ ಹೇಳಿದ್ರೆ ಓಪನಿಂಗಲ್ಲಿ ಇವ್ರು ಮೇನ್ ಆಗಿ ಪರ್ಫಾರ್ಮೆನ್ಸ್ ಮಾಡ್ತಿರೋದು, ಏನಾದರೂ ಆದರೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಕೊನೆಯ ಫಿನಿಶಿಂಗ್ ಟಚ್ ಅಥವಾ ಮಿಡ್ಲ್ ಆರ್ಡರಲ್ಲಿ ಏನಾದರೂ ಪರ್ಫಾರ್ಮೆನ್ಸ್ ಇವರಿಂದ ಬರ್ಬೋದು ಅಷ್ಟೇ ಬಿಟ್ಟರೆ ಮತ್ತು ಎಲ್ಲೂ ಕೂಡ ಇವರಿಂದ ಕಾಂಟ್ರಿಬ್ಯೂಷನ್ ಕೊಡೋದು ಸಿಕ್ಕಾಪಟ್ಟೆ ಕಷ್ಟ. ಓಪನಿಂಗಲ್ಲೇ ಮೇನಾಗಿ ಇವರು ಆಟ ಆಡೋದ್ರಿಂದ. ಮತ್ತೇನಪ್ಪ ಅಂತ ಹೇಳಿದ್ರೆ, ಎಸ್, ಜೋಕೋ ಬೆಥೆಲ್ ಅವರು ಕೂಡ ಒಳ್ಳೆ ಪರ್ಫಾರ್ಮರ್ ಆಗಿ ಮಿಂಚ್ತಿದ್ದಾರೆ. ಇವ್ರಿಗೂ ಕೂಡ ಚಾನ್ಸಸ್ ಕ್ರಿಯೇಟ್ ಆಗೋದು ಸಿಕ್ಕಾಪಟ್ಟೆ ಕಡಿಮೆ ಪ್ಲೇಯಿಂಗ್ 11ರಲ್ಲಿ. ಆದರೂ ಕೂಡ ಏನಾದರೂ ಇಂಜುರೀಸ್ಗಳು ಕ್ರಿಯೇಟ್ ಆದರೆ ಮಾತ್ರ ಇವ್ರಿಗೆ ಪ್ಲೇಯಿಂಗ್ 11ರಲ್ಲಿ ಚಾನ್ಸಸ್ ಕ್ರಿಯೇಟ್ ಆಗೋದು. ಇವರಿಬ್ಬರಂತೂ ಸಿಕ್ಕಾಪಟ್ಟೆ ಪರ್ಫಾರ್ಮರ್ ಆಗಿದ್ದಾರೆ. ಮತ್ತು ಆಲ್ರೌಂಡರ್ ಆಗಿರುವಂಥ ರೊಮಿಯೋ ಶೆಫರ್ಡ್ ಅವರು ಕೂಡ ಸಿಕ್ಕಾಪಟ್ಟೆ ಸಿಕ್ಸ್ ಹಿಟ್ಟಿಂಗ್ ಎಬಿಲಿಟಿನ ತೋರಿಸ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ನಮ್ಮ RCB ಮ್ಯಾಚಸ್ಗಳಲ್ಲಿ. ಹೌದು, ಸಿಕ್ಸ್ ಹಿಟ್ಟಿಂಗಲ್ಲಂತೂ ಈ ರೋಮಿಯೋ ಶೆಫರ್ಡ್ ಅಂತೂ ಎತ್ತಿದ ಕೈ. ಆ ರೀತಿ ಒಳ್ಳೆ ಪರ್ಫಾರ್ಮೆನ್ಸ್ನ ಬ್ಯಾಟಿಂಗಲ್ಲಿ ಅದೇ ರೀತಿಯಾಗಿ ಬೌಲಿಂಗಲ್ಲಿ ಮೇನಾಗಿ ಕಾಂಟ್ರಿಬ್ಯೂಷನ್ ಕೊಡ್ತಿರೋದ್ರಿಂದ ನನ್ನ ಪ್ರಕಾರ ಇವರೊಬ್ಬರು ರೋಮಿಯೋ ಶೆಫರ್ಡ್ ಅವರು ನನ್ನ ಪ್ರಕಾರ 100% ಪ್ಲೇಯಿಂಗ್ 11ರಲ್ಲಿ ಫಿಟ್ ಆಗ್ತಾರೆ ಅಂತ ಅನ್ನಿಸ್ತಾ ಇದೆ. ನನ್ನ ಪ್ರಕಾರ ತರ್ಬೋದು, ಇಂಪ್ಯಾಕ್ಟ್ ರೂಲ್ ಆಗಿ ಕೂಡ ತರ್ಬೋದು ಟಿಮ್ ಡೇವಿಡ್ ಅವರ ಪ್ರಕಾರವಾಗಿ. ಯಾರಾದರೂ ಒಬ್ಬರಂತೂ ಕೂತ್ಕೊಂಡ್ರು ಕೂಡ ರೋಮಿಯೋ ಶೆಫರ್ಡ್ ಅವರಂತೂ 100% ನನ್ನ ಪ್ರಕಾರ ಪ್ಲೇಯಿಂಗ್ 11ರಲ್ಲಿ ಚಾನ್ಸಸ್ ಕ್ರಿಯೇಟ್ ಆಗುತ್ತೆ ಅಂತ ಅನ್ನಿಸ್ತಾ ಇದೆ. ಮತ್ತೇನಪ್ಪ ಅಂತ ಹೇಳಿದ್ರೆ, ಹೌದು, ಜಾಶ್ ಹ್ಯಾಸಲ್ವುಡ್ ಅವರು, ಸುಯಶ್ ಶರ್ಮಾ ಎಲ್ಲ, ಭುವನೇಶ್ವರ್ ಕುಮಾರ್ ಅವರು ಎಲ್ಲ ಕೂಡ ಒಳ್ಳೆ ಪ್ರಾಕ್ಟೀಸ್ ಸೆಷನ್ಗಳು ಇನ್ಕ್ಲೂಡ್ ಹಾಕೊಂಡು ಒಳ್ಳೆ ಪ್ರಾಕ್ಟೀಸ್ಗಳನ್ನ ಮಾಡ್ತಿದ್ದಾರೆ. ಆದರೆ ವಿರಾಟ್ ಕೊಹ್ಲಿ ಅವರೊಬ್ಬರನ್ನ ಬಿಟ್ಕೊಂಡು ಮತ್ತೆಲ್ಲ ಕೂಡ ಪ್ಲೇಯರ್ಸ್ಗಳು ಕೂಡ ಪ್ರಾಕ್ಟೀಸಲ್ಲಿ ಸಿಕ್ಕಾಪಟ್ಟೆ ಇನ್ಕ್ಲೂಡೆಡ್ ಆಗಿ ಪ್ರಾಕ್ಟೀಸ್ಗಳನ್ನ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು ನಮ್ಮ RCBಯ ಪ್ರಾಕ್ಟೀಸ್ ಸೆಷನಲ್ಲಿ. ಒಂಥರ ಎಷ್ಟಂತ ಹೇಳಿದ್ರೆ 260 ರನ್ನು, 250 ರನ್ನು, ಒಂಥರ ಇವಾಗ IPL ಅಂತ ಬಂದರೆ T20ಲಿ ಒಂಥರ ODI ಥರ ಆ ರೀತಿ 350 ರನ್ನು, 300 ರನ್ ಲೆಕ್ಕ ಹೋಗುತ್ತಾ ಇದೆ ಅಂತಲೇ ಹೇಳ್ಬೋದು. ಈ ಬಾರಿ ಅಂತೂ ಹೈಯೆಸ್ಟ್ ಸ್ಕೋರ್ ಅಂತೂ 100% ಆಗೇ ಆಗುತ್ತೆ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಒಂಥರ 200, 250 ಅಂದರೆ ಏನೂ ಅಲ್ಲ, ಜುಜುಬಿ ಆಗಿರೋ ಥರ ಆಗಿದೆ ಇವಾಗ ಸ್ಕೋರ್ಸು. ಬೌಲರ್ಸ್ ಅಂತೂ ಸಿಕ್ಕಾಪಟ್ಟೆ ಕಷ್ಟ ಅಂತಲೇ ಹೇಳ್ಬೋದಾಗಿದೆ ಬೌಲಿಂಗ್ನ ಮಾಡಲಿಕ್ಕೆ. ಒಟ್ಟಿನಲ್ಲಿ ಬ್ಯಾಟಿಂಗಲ್ಲಿ ನಮ್ಮ RCBಲಿ ದೇವದತ್ ಪಡಿಕ್ಕಲ್, ರೋಮಿಯೋ ಶೆಫರ್ಡ್, ಅದೇ ರೀತಿಯಾಗಿ ಜೋಕೋ BETHEL ಅವರು ಒಳ್ಳೆ ಪರ್ಫಾರ್ಮರ್ ಆಗಿ ಮಿಂಚಿದ್ದಾರೆ. ಲಿವಿಂಗ್ಸ್ಟನ್ ಅವರು ಕೂಡ ಲಾಂಗ್ ಲಾಂಗ್ ಸಿಕ್ಸಸ್ಗಳಿಂದನೇ ಡೀಲಿಂಗ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ನೋಡೋಣ, ನಮ್ಮ RCB practice session ಒಂದು ನಾಳೆ ನಾಡ್ದುಗೆ ಗೊತ್ತಾಗೋಗುತ್ತೆ ಯಾವ ರೀತಿ ಮ್ಯಾಚಸ್ಸಲ್ಲಿ ವಿನ್ ಆಗ್ತೇವೆ. KKR ಅದು ಕೂಡ ಡಿಫೆಂಡಿಂಗ್ ಚಾಂಪಿಯನ್ ಎದುರಿಸ್ತಾ ಇರೋದು ಏನು ಸಹ ಕಮ್ಮಿ ಮಾತೇನಲ್ಲ KKRನಲ್ಲಿ, ಅದು ಕೂಡ ಈಡನ್ ಗಾರ್ಡನ್ಸಲ್ಲಿ. ಏನಾಗುತ್ತೆ ನಮ್ಮ RCB ಪ್ರಾಕ್ಟೀಸಲ್ಲಿ ಯಾವ ರೀತಿ ಒಟ್ಟಿನಲ್ಲಿ ಫಿಟ್ ಹಾಕೊಂಡು ಫೈನ್ ಹಾಕೊಂಡಿರೋದು ಮತ್ತು RCB ಒಂಥರ ಕ್ರಿಕೆಟಲ್ಲಿ ಇನ್ಕ್ಲೂಡ್ ಹಾಕೊಂಡಿರೋದೇ ಮೇನ್ ಥಿಂಗ್ ಆಗುತ್ತೆ. ಪ್ರಿಪೇರಿಂಗ್ ಆಗ್ತಾ ಇರೋದು ಯಾವ ರೀತಿ ಮ್ಯಾಚಸ್ಗಳಿಗೆ ಅನ್ನೋದು ಒಂಥರ ಪ್ರಾಕ್ಟೀಸ್ ಒಂಥರ ಒಳ್ಳೆ ಹುಮ್ಮಸ್ಸನ್ನ ತಂದುಕೊಡತ್ತೆ ನಮ್ಮ RCB ಪ್ಲೇಯರ್ಸ್ಗಳಿಗೆ ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು ನಮ್ಮ RCB ಕೊಟ್ಟಂಥ RCB practice ಸೆಷನ್ನ ಒಂದೆರಡು ಕ್ಲಿಪ್ಸ್ಗಳು, ಅದೇ ರೀತಿ ಯಾರ್ಯಾರು ಒಳ್ಳೆ ಪರ್ಫಾರ್ಮರ್ ಮಿಂಚಿದ್ದಾರೆ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ನ ಇನ್ಫಾರ್ಮೇಷನ್ಗೋಸ್ಕರ, IPL ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.